ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಯೂಸ್ಫುಲ್ ಆಗುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಮುಖದಲ್ಲಿ ಸುಕ್ಕಾಗಿರುತ್ತಲ್ಲ, ಅದನ್ನು ನಾವು ಹೇಗೆ ಕಡಿಮೆ ಮಾಡ್ಕೋಬೋದು, ಹಾಗೆ ಮುಖದಲ್ಲಿ ಸುಕ್ಕುತನ, ಸ್ಕಿನ್ ಡ್ರೈನೆಸ್ ಈ ಥರ ಬಂದುಬಿಟ್ರೆ 20ರ ವರ್ಷದವರು ಕೂಡ 40ರ ಥರ ಕಾಣ್ತೀರ. ಹಾಗೆ ಸುಕ್ಕು ಏನೂ ಇಲ್ಲದೆ ಸ್ಕಿನ್ನು ಕ್ಲೀನಾಗಿದ್ದರೆ 40 ವರ್ಷದವರು ಕೂಡ 10 ವರ್ಷ ಚಿಕ್ಕವ್ರ ಥರನೇ ಕಾಣಿಸ್ತೀರ. ಅದಕ್ಕೋಸ್ಕರ ಮುಖದಲ್ಲಿ ಸುಕ್ಕು ಅನ್ನೋದನ್ನ ನಾವು ಹೇಗೆ ಕಡಿಮೆ ಮಾಡ್ಕೋಬೇಕು, ಹಾಗೆ ಅದನ್ನು ಬರದೇ ಇರೋ ಥರ ಯಾವ ರೀತಿ ನಾವು ಮನೆಮದ್ದನ್ನ ಮಾಡ್ಕೋಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ, ಹಾಗೆ ಇದು ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ಮನೆಮದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಬೌಲ್ಗೆ ಅಕ್ಕಿ ಹಿಟ್ಟನ್ನ ತೊಗೋತಿದ್ದೀನಿ. ನಿಮ್ಮ ಸ್ಕಿನ್ನಲ್ಲಿ, ಮುಖದಲ್ಲಿ ಎಂಥ ಸುಕ್ಕು ಕಳೆಗೊಂದಿದ್ರೂ ಕೂಡ ಈ ಅಕ್ಕಿ ಹಿಟ್ಟಿನಿಂದ ಕಡಿಮೆ ಮಾಡ್ಕೋಬೋದು. ಹಾಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂಥದ್ದು, ಸ್ಕಿನ್ ಗ್ಲೋಯಿಂಗ್ಗೆ ಹೆಲ್ಪ್ ಆಗುವಂಥದ್ದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನ ನಾನು 3 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ನೀವು ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಜಾಸ್ತಿ ಕೂಡ ಮಾಡ್ಕೋಬೋದು. ನೀವು ಮನೇಲೇ ಸ್ಕಿನ್ ಕೇರ್ ಮಾಡ್ಕೊಂಡಿಲ್ಲ ಅಂದರೆ ಸ್ಕಿನ್ನು ಕ್ರಮೇಣ ಹಾಳಾಗ್ತಾ ಬರುತ್ತೆ. ಅದಕ್ಕೋಸ್ಕರ ಇಂಥ ಸಿಂಪಲ್ ಟಿಪ್ಸ್ನ ಯೂಸ್ ಮಾಡಿಕೊಂಡು ಸ್ಕಿನ್ನ ನೀವು ತುಂಬ ಚೆನ್ನಾಗಿ ಮಾಡ್ಕೋಬೋದು. ಅಕ್ಕಿ ಹಿಟ್ಟಿನ ಜೊತೆಗೆ ನಾನು ಗಂಧದ ಪೌಡರ್, ಶ್ರೀಗಂಧ ಅಂತ ಹೇಳ್ತಾರಲ್ಲ, ಅದು ಪೌಡರ್ನ ನಾನು 1 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. 3 ಸ್ಪೂನ್ ಅಕ್ಕಿ ಹಿಟ್ಟಿನ ಜೊತೆಗೆ 1 ಸ್ಪೂನ್ ಆಗುವಷ್ಟು ಶ್ರೀಗಂಧ ತೊಗೊಂಡಿದ್ದೀನಿ. ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಸಾಕು ಇದಕ್ಕೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇಂಪಾರ್ಟೆಂಟು ಏನಪ್ಪ ಅಂದರೆ, ಒಂದು ನಿಂಬೆಹಣ್ಣು ಬೇಕಾಗುತ್ತೆ. ನಿಂಬೆಹಣ್ಣು ಕೆಲವೊಬ್ಬರಿಗೆ ಆಗಲ್ಲ, ಸ್ಕಿನ್ ತುಂಬ ಉರಿಯುತ್ತೆ ಅಂತ ಹೇಳ್ತೀರಲ್ಲ, ಅಂಥವರು ನೀವು ನಿಂಬೆಹಣ್ಣನ್ನ ಬದಲಾಗಿ ರೋಸ್ ವಾಟರ್ ಯೂಸ್ ಮಾಡ್ಬೋದು, ಇಲ್ಲ ಟೊಮೊಟೊ ರಸನೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ನಿಂಬೆಹಣ್ಣು ನಾನು ಚಿಕ್ಕ ಪ್ರಮಾಣ ಅಷ್ಟು ತೊಗೋತೀನಿ, ಫುಲ್ ಏನು ಬೇಡ, ಯಾಕಂದರೆ ಸ್ಕಿನ್ನು ತುಂಬಾ ಉರಿ ಉರಿ ಅನಿಸುತ್ತೆ ಕೆಲವೊಬ್ರಿಗೆ. ಅಂಥವ್ರು 2-3 ಡ್ರಾಪ್ಸ್ ಹಾಕ್ಕೊಳ್ಳಿ. ಇದು ನನಗೆ ಸೆಟ್ ಆಗೋದ್ರಿಂದ ನಾನು ಒಂದು ಕಾಲು ಭಾಗದಷ್ಟು ಜ್ಯೂಸನ್ನ ತೊಗೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಕೆಲವೊಬ್ಬರು ಮೊಸರಿಲ್ಲ ಅಂದರೆ ನೀವು ಹಾಲು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಅಕ್ಕಿ ಹಿಟ್ಟು, ಶ್ರೀಗಂಧ ಪೌಡರು, ನಿಂಬೆ ರಸ, ಅದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರು ಇದೆಲ್ಲ ಸೇರ್ಸೋಕ್ಕೆ ಹೋಗಬೇಡಿ, ಮೊಸರಲ್ಲೇ ಹದವಾಗಿ ಕಲಿಸ್ಕೋಬೇಕು. ಇದನ್ನು ಒನ್ ಟೈಮ್ ಅಪ್ಲೈ ಮಾಡಿ ನೋಡಿ, ನಿಮ್ಮ ಸ್ಕಿನ್ನಲ್ಲಾಗುವಂಥ ಬದಲಾವಣೆನೇ ನಿಮಗೆ ಗೊತ್ತಾಗುತ್ತೆ, ಇದು ವರ್ಕ್ ಆಗುತ್ತೋ ಇಲ್ವೋ ಅಂತ.
ನೋಡಿದ್ರಲ್ಲ, ಇಷ್ಟು ಹದ ಇರಲಿ, ತುಂಬ ತೆಳು ಏನು ಬೇಡ. ಇವಾಗ ನೀವು ಈ ಸ್ಕಿನ್ ಕೇರ್ ಮಾಡುವಾಗ ಎರಡು ಸ್ಟೆಪ್ಪಲ್ಲಿ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಇಷ್ಟು ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಸೈಡ್ ಇಡ್ತಾಯಿದ್ದೀನಿ. ಇದು ರೆಡಿ ಆಗಿದ್ದ ಕೂಡಲೇ ಏನು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಅದು ಹಿಗ್ಗಬೇಕು. ಯಾವುದೇ ಒಂದು ಫೇಶಿಯಲ್ ಫೇಸ್ ಮಾಸ್ಕ್ ಏನೇ ರೆಡಿ ಮಾಡಿದ್ರೂ ರೆಡಿ ಮಾಡಿದ ಕೂಡಲೇ ಅಪ್ಲೈ ಮಾಡೋಕ್ಕೆ ಬಾರ್ದು. ಈವನ್ ನೀವು ತಲೆಗೆ ಮೆಹಂದಿ ಹಾಕಿದ್ರೂ ಕೂಡ ಅಷ್ಟೇ, ಆಗಿದ್ದಾಗೆ ಕಲಿಸ್ಬಿಟ್ಟು ಹಚ್ಚಿದರೆ ಏನೂ ಬೆನಿಫಿಟ್ ಸಿಗಲ್ಲ. ಏನೇ ಆದರೂ ಕೂಡ ಸ್ವಲ್ಪ ಹೊತ್ತು ಅದನ್ನು ನೆನೆಯೋಕ್ಕೆ ಬಿಟ್ಟು ಅದಾದಮೇಲೆ ನೀವು ಅಪ್ಲೈ ಮಾಡಿದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿದ್ರಲ್ಲ, ಇದು ಒಂದು ಕಡೆ ಸೈಡಲ್ಲಿ ಇಟ್ಬಿಟ್ಟು ನಾನು ಇನ್ನೊಂದು ಸ್ಟೆಪ್ ಅಂತ ಹೇಳಿದ್ನಲ್ಲ, ಇದು ಕೂಡ ತುಂಬ ಈಸಿ. ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಸಾಕು ಇದಕ್ಕೆ. ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ. ಅರಿಶಿನ ನೀವು ಆದಷ್ಟು ಹೋಮ್ ಮೇಡ್ ಅರಿಶಿನ ತೊಗೊಳ್ಳಿ. ಹೋಮ್ ಮೇಡ್ ಇಲ್ಲ ಅಂದರೆ ನಿಮ್ಮ ಹತ್ರ ನೀವು ಕಸ್ತೂರಿ ಅರಿಶಿನ ಕೂಡ ತೊಗೋಬೋದು. ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಅಕ್ಕಿ ಹಿಟ್ಟು, ಅರಿಶಿನ, ಅದ್ರ ಜೊತೆ ಜೇನುತುಪ್ಪ. ಜೇನುತುಪ್ಪನೇ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಮೇನ್ ನಿಮಗೆ ಮುಖದಲ್ಲಿ ಸುಕ್ಕು ಹೋಗೋಕ್ಕೆ, ಹಾಗೆ ಚಿಕ್ಕ ಚಿಕ್ಕ ಪಿಂಪಲ್ ಕಲೆಗಳು ಎಲ್ಲ ಕೂಡ ಕಡಿಮೆ ಆಗಿ ಕ್ಲಿಯರ್ ಸ್ಕಿನ್ ಆಗೋಕ್ಕೆ ಈ ಫೇಸ್ ಪ್ಯಾಕ್ ನಿಮಗೆ ಹೆಲ್ಪ್ ಆಗುತ್ತೆ. ಇದು ಕೂಡ ಅಷ್ಟೇ, ಜೇನುತುಪ್ಪದಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಜೇನುತುಪ್ಪ ಇಲ್ಲ ಸಿಗ್ತಾ ಇಲ್ಲ ಅಂದರೆ ನೀವು ರೋಸ್ ವಾಟರ್ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ಇಷ್ಟು ತಿಕ್ಕಾಗಿದ್ದರೆ ಸಾಕು. ಇದು ತುಂಬ ಸ್ವಲ್ಪ ಗಟ್ಟಿಯಾಗೇ ಇರಲಿ, ತುಂಬ ತೆಳು ಮಾಡಿದ್ರೆ ಇದರಿಂದ ನಿಮಗೆ ಯೂಸ್ ಆಗಲ್ಲ, ಬೆನಿಫಿಟ್ ಸಿಗಲ್ಲ. ಇದನ್ನು ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಗಟ್ಟಿಯಾಗೇ ಇರಲಿ. ತುಂಬ ತೆಳು ಆದರೆ ಮುಖದ ಮೇಲೆ ನಿಲ್ಲೋದು ಇಲ್ಲ, ಹಾಗೆ ಇದರಿಂದ ನಿಮಗೆ ಬೆನಿಫಿಟ್ಸ್ ಅಷ್ಟು ಸಿಗಲ್ಲ. ಆದಷ್ಟು ತಿಕ್ಕಾಗೇ ಇರಲಿ. ನೋಡಿದ್ರಲ್ಲ, ನಾನು ಮುಖನ ವಾಶ್ ಮಾಡಿಕೊಂಡು ಫಸ್ಟ್ ನಾನು ವೈಟ್ ಫೇಸ್ ಪ್ಯಾಕ್ನ ರೆಡಿ ಮಾಡಿದ್ನಲ್ಲ, ಅದನ್ನು ಮುಖಕ್ಕೆ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು 5ರಿಂದ 10 ನಿಮಿಷ ಆಗುವಷ್ಟು ಡ್ರೈ ಆಗೋಕ್ಕೆ ಬಿಟ್ಬಿಡಿ. ಆದಷ್ಟು ಮುಖಕ್ಕೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನೀವು ಅಕ್ಕಿ ಹಿಟ್ಟು ಅಂಗಡಿಯಿಂದ ತೊಗೊಂಡು ಹಚ್ತಾ ಇದ್ದೀರಾ ಅಂದರೆ ಮುಖಕ್ಕೆ ಜಾಸ್ತಿ ಹೊತ್ತು ಸ್ಕ್ರಬ್ ಮಾಡಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ನೀವು ಮನೇಲೇ ಮಾಡಿದ್ರೆ ಸ್ವಲ್ಪ ತರ್ತರಿಯಾಗಿರುತ್ತೆ. ಸ್ಕಿನ್ನು ತುಂಬ ಸೆನ್ಸಿಟಿವ್ ಇದ್ದರೆ ನೀವು ಅಂಗಡಿಯಿಂದ ತರೋದೇ ಬೆಟರು ಅಂತ ಹೇಳ್ತೀನಿ ನಾನು. ಯಾಕಂದರೆ ಮುಖಕ್ಕೆ ಎಷ್ಟು ಹೊತ್ತು ಸ್ಕ್ರಬ್ ಮಾಡಿದ್ರೂ ಏನು ಕೂಡ ನಿಮಗೆ ಸ್ಕಿನ್ ಅಲರ್ಜಿ ಅಂದರೆ ನೋವು ಉರಿ ಬರಲ್ಲ. ಅದಕ್ಕೋಸ್ಕರ ನೋಡಿದ್ರಲ್ಲ, ನೀವು ಎಷ್ಟು ಚೆನ್ನಾಗಿ ಮುಖಕ್ಕೆ ಸ್ಕ್ರಬ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬ್ಲಡ್ ಸರ್ಕ್ಯೂಟ್ ಆಗುತ್ತೆ. ಚೆನ್ನಾಗಿ ಸ್ಕ್ರಬ್ ಮಾಡ್ತಾ ಇದ್ದರೆ ಬ್ಲಡ್ ಸರ್ಕ್ಯೂಟ್ ಚೆನ್ನಾಗಾಗ್ಬಿಟ್ಟು ಸ್ಕಿನ್ ಕ್ಲಿಯರ್ ಆಗೋಕ್ಕೂ ಕೂಡ ಹೆಲ್ಪ್ ಆಗುವಂಥದ್ದು ಈ ಮಸಾಜಿಂದ ಈ ರೀತಿ ನಿಮಗೆ ಯೂಸ್ ಆಗುತ್ತೆ.
ನೋಡಿ, ನಾನು ಒಂದು 5ರಿಂದ 10 ನಿಮಿಷ ಕಾಲನು ಮಸಾಜ್ ಮಾಡಿ, ಅದಾದಮೇಲೆ ಒಂದು 10 ನಿಮಿಷ ಆಗುವಷ್ಟು ಫುಲ್ ಡ್ರೈ ಆಗೋಕ್ಕೆ ಬಿಡ್ತೀನಿ. ಡ್ರೈ ಆದಮೇಲೆ ಮುಖನ ವಾಶ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಫೇಸ್ ಪ್ಯಾಕು, ಇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಜೇನುತುಪ್ಪ ಮತ್ತು ಅರಿಶಿನ, ಅಕ್ಕಿ ಹಿಟ್ಟು ಹಾಕಿದ್ದೀವಲ್ಲ, ಸ್ಕಿನ್ನಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಕೂಡ ಈ ಅರಿಶಿನ ನಿಮಗೆ ಆ್ಯಂಟಿಬಯೋಟಿಕ್ ಥರ ವರ್ಕ್ ಮಾಡುತ್ತೆ ಮುಖದಲ್ಲಿ. ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಅಪ್ಲೈ ಮಾಡಿ, ತುಂಬಾ ಗ್ಲೋ ಬರುತ್ತೆ ಸ್ಕಿನ್ನು. ಹಾಗೆ ಸ್ಕಿನ್ನಿಗೆ ಯಾವುದೇ ರೀತಿ ಅಲರ್ಜಿ ಆಗದೇ ಇರೋ ಥರ ನಿಮಗೆ ತುಂಬಾ ಸಹಾಯ ಮಾಡುವಂಥದ್ದು ಇದು ಅರಿಶಿನ. ಇದನ್ನು ನೀವು ನೈಟ್ ಮಲ್ಗೋಕ್ಕಿಂತ ಮೊದಲು ಕೂಡ ಅಪ್ಲೈ ಮಾಡಿಕೊಂಡು, ಅರ್ಧ ಗಂಟೆ ಆದಮೇಲೆ, ಡ್ರೈ ಆದಮೇಲೆ ವಾಶ್ ಮಾಡಿಕೊಂಡು ಕೂಡ ಮಲ್ಕೋಬೋದು. ಇಲ್ಲ, ನೀವು ಈ ಎರಡು ಸ್ಟೆಪ್ ಕೂಡ ವಾರದಲ್ಲಿ ಎರಡು ಟೈಮ್ ಬಳಸೋದ್ರಿಂದ, ಯೂಸ್ ಮಾಡೋದ್ರಿಂದ ತುಂಬಾ ಬೇಗ ರಿಸಲ್ಟ್ ಸಿಗುತ್ತೆ. ಸ್ಕಿನ್ನಲ್ಲಿ ಸುಕ್ಕು ಬರದೇ ಇರೋ ಥರ, ಯಾವಾಗಲೂ ಕಾಂತಿಯಾಗಿರಬೇಕು ಅಂದರೆ ಈ ಸ್ಟೆಪ್ನ ಫಾಲೋ ಮಾಡಿ ಅಂತ ನಾನು ನಿಮಗೆ ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ, thank you.
ಮತ್ತೆ
ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ take care, bye. Please subscribe, like and share ಮಾಡೋದನ್ನ ಮರಿಬೇಡಿ. ಬಾಯ್.